ನಿಮಗೂ ಗೊತ್ತಾಗ್ಲಿಲ್ವಾ ಗಾಡಿ ಶೇಕ್ ಆಗ್ತಿರ್ಲಿಲ್ವಾ?
ಹಿಂದಿಂದ.
ಬಸ್ ಎಷ್ಟು ಜನ ಇದ್ರು ಬಸ್ಸಲ್ಲಿ?
ಅಣ್ಣ ಇಲ್ಲ ನಿನಗ ಅಲ್ಲ ಇಲ್ಲೇ ಬಸ್ ಇಲ್ಲ ಅಂತ
ಫೋಟೋ ತೆಗಿತಾ ಇದ್ರಣ್ಣ ಯೂಟ್ಯೂಬ್.
ಡ್ರೈವರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಪ್ಯಾಸೆಂಜರ್ ಎಲ್ಲ ಆ ತರ ಕೂಗ್ತಾ ಇದ್ರು ಅಂತೆ.
ಸರ್ ಕೇಳ್ರಿ, ತರಿಬ್ ನೋಡ್ಯಾರ ಕೇಳ್ರಿ, ಪ್ಯಾಸೆಂಜರ್ ಕೇಳ್ರಿ.
ಅಲ್ಲ, ಏನಾದ್ರು ಅನಾಹುತ ಆಗಿದ್ರೆ ಗಾಡಿಯಲ್ಲಿ ಇದ್ದವರೆಲ್ಲ ಹೋಗ್ತಿದ್ರಲ್ಲ ಮಾರ್ರೆ.
ತರಿಬಿ ನೋಡ್ಯಾವ, ಏನೂ ಆಗಿಲ್ಲ.
ನಿಮ್ಮ ಒಂದು ಬೇಜವಾಬ್ದಾರಿ ನಿಮ್ಗೆ ಗೊತ್ತಾಗೋದಿಲ್ವಾ ಅಷ್ಟು?
ಮುಂದೆ ಒಂದು ಬಾರ್ ಸಹಿತ ಹೋಗಿಲ್ರಿ.
ಅಲ್ಲ, ಒಂದು ಸೌಂಡ್ ಬಂದಿದ್ದು ಗೊತ್ತಾಗೋದಿಲ್ವಾ ನಿಮ್ಗೆ? ಗೊತ್ತಾಯ್ತಾ ಇಲ್ವಾ ಹೇಳಿ?
ತರಿಬ್ ನೋಡ್ಯಾವ್ರಿ ಸರ್, ತರಿಬ್ ನೋಡೇವಿ.
ಅಲ್ಲ, ನೋಡಿದ್ಮೇಲೆ ಟೈರ್ ಅಂತ ಗೊತ್ತಾಗೋದಿಲ್ವಾ ನಿಮ್ಗೆ?
ಎರಡು ಟೈರ್ ಚೆಕ್ ಅಲ್ರಿ, ಚೆಕ್ ಮಾಡಿ ಮತ್ತೆ ಮುಂದೆ ಸಾಗ್ ಮಾಡೇವಿ.
ಆ ಇಮಿಡಿಯೇಟ್ ಸಡನ್ಲಿ ಹೋಗ್ತದಾ?
ಬೇರೆ ಬೈಕ್ನವರು ಬೆಂಕಿ ಬರ್ತಾ ಇದೆ ಅಂತ ಹೇಳಿದಾರ ಜಸ್ಟ್.
ಅಲ್ಲ ರೀ, ಅಲ್ಲಿಂದ ಮಂಗಳೂರಿಂದ ಹೇಳಿನಾರ ಅವ್ರಿಗೆ ಸೌಂಡ್ ಬರ್ತೈತೆ, ಸೌಂಡ್
ಅಲ್ಲ,
ಅವ್ರು ನಮ್ಗೆ ಗೊಬ್ಬೆ ಹಾಕ್ತಿದ್ದಾರೆ
ಬರ್ತೈತೆ.
ಸಡನ್ಲಿ ಹೋಗ್ತದಾ ಕೇಳುದು ನಾನು ನಿಮ್ಮ ಹತ್ರ.
ಕಂಡಕ್ಟರ್ ಅವರೆಲ್ಲ, ನಮ್ಗೆ ಗೊಬ್ಬೆ ಹಾಕ್ತಿದ್ದಾರೆ ಅವರು.
ನೀವು ಒಬ್ರು ಡ್ರೈವರ್ ಅಲ್ಲ, ಸಡನ್ಲಿ ಒಂದ್ ಟೈರ್ ಕಿತ್ತು ಹೋಗ್ತದಾ?
ನಾವು ಏನಂದ್ರೆ ಅವರು ಗೊಬ್ಬೆ ಹಾಕ್ತಿದ್ದಾರೆ ಅವರು.
ತರಿಬ್ ನೋಡೇ ಸಾಗ್ ಮಾಡ್ಯಾವ್ರಿ ಸರ್,
ಅದನ್ನೆಲ್ಲ ಸ್ವಲ್ಪ ಜಾಗ್ರತೆ ಮಾಡ್ಕೊಂಡು, ನೀವು ಡ್ರೈವರ್ ಆದವ್ರು ಸ್ವಲ್ಪ ಜಾಗ್ರತೆ ಮಾಡ್ಕೊಂಡು ನೋಡ್ಬೇಕು.
ನೋಡೇವ್ರಿ ಸರ್,
ಗೊತ್ತಾಗ್ಬೇಕು ಎಲ್ಲ ಡ್ರೈವರ್ ಇಲ್ಲ, ಅವ್ರು ಗೊತ್ತಾಗೋದಿಲ್ಲ.
ನಿಮ್ಮ ಇಲ್ಲಿ ನೋಡಿ, ಇಡೀ ಬಸ್ಸಲ್ಲಿ ಎಷ್ಟು ಪ್ಯಾಸೆಂಜರ್ ಇರ್ತಾರೆ, ಅವ್ರದ್ದೆಲ್ಲರೂ ಜೀವ ನಿಮ್ಮ ಕೈಯಲ್ಲಿ ಇರ್ತದೆ, ಗೊತ್ತಾಯ್ತಾ?
ನೋಡೇವ್ ಸರ್, ತರಿಬ್ ನೋಡೇವ್ರಿ.
ಅಲ್ಲ, ನೀವು ಜವಾಬ್ದಾರಿ, ನಿಮ್ ಜವಾಬ್ದಾರಿ ನೋಡೋಣ ಅಲ್ಲ, ಜವಾಬ್ದಾರಿ ನಿಮ್ಗೆ ಗೊತ್ತಾಗ್ಬೇಕು ನಿಮ್ಗೆ.
ತಿಳ್ಕೊಬೇಕು ಸ್ವಲ್ಪ ಪಟಕನ ಹೇಳಿ ಅಲ್ಲಿಂದ ಕಂಡು ಬಂದಿ ಅದೇ ಅಲ್ಲ ಎಂತ
ಹದಿನೆಂಟು ಹತ್ತೊಂಬತ್ತು ವರ್ಷ ಅವ್ರಿಗೆ ಇದು ಬೋಲ್ಟ್ ನಟ್ ಲೂಸ್ ಆಗಿದ್ದು ಗೊತ್ತಾಗುದಿಲ್ವಾ ನಿಮ್ಗೆ?
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಸಣ್ಣಗಲ್ಲ ಸರ್, ಜೀವ ಹೋದ್ರೆ ಯಾರು ನೀವು ತಂದು ಕೊಡ್ತೀರಾ ಅವ್ರ ಮನೆ ಜೀವ ಹೋದ್ರೆ? ಇನ್ನು ಮುಂದೆ ಜವಾಬ್ದಾರಿಯಿಂದ ಕೆಲಸ ಮಾಡಿ.
ಸೌಂಡ್ ಬರ್ತೈತೆ ಅದರಲ್ಲಿ, ಸೌಂಡ್ ಬರ್ತೈತೆ, ಚೆಕ್ ಮಾಡ ಅಂತ ಹೇಳಿದ್ರು ಅವ್ರು. ಚೆಕ್ ಅವರು
ಅವ್ರೇನು ನಿಮ್ಮ ಮಾತು ಕೇಳಿಸ್ಕೊಂಡಿಲ್ಲ.
ಮತ್ತೆ ತಳಗಿಳಿದು ನೋಡಿದ್ರಿ ಅವ್ರು?
ಓರ್ ಹಾಂ, ನಾವು ನೋಡಿದೆ.
ಅಲ್ಲಿ ತಳಗ್ ನೋಡಿದ್ರಲ್ಲ, ನೀನು ನೋಡಿದೆ, ಅವ್ರು ನೋಡಿದ್ರು ತರಿಬಿ.
ನಾನು ಅಲ್ಲಿಂದ ಮಂಗಳೂರಿಂದ ಸೌಂಡ್ ಬರ್ತೈತೆ, ಇವು ಮಂಗಳೂರಿಂದ ಸೌಂಡ್ ಬರ್ತೈತೆ, ಸೌಂಡ್ ಬರ್ತೈತೆ.
ಅದು ಏನೂ ಇಲ್ಲ ಅಂತೇಳಿ ಬಂದ್ರು ಹಂಗೆ.
ಹಾಂ, ಗಡ ಗಡ ಅಂತ ಸೌಂಡ್ ಬರ್ತೈತ್ರಿ, ಸೌಂಡ್ ಬರ್ತೈತ್ರಿ ನೋಡಿ ಅಂತ ಹೇಳ.
ಅದೇ.